ಒಂದು ಊರು. ಅಲ್ಲಿ ರಾಮು ಎಂಬ ಬಡವನಿದ್ದ. ಅವನು ದಿನಾಲು ಕಾಡಿನಿಂದ ಕಟ್ಟಿಗೆ ಕಡಿದು ತಂದು ಸಂತೆಯಲ್ಲಿ ಮಾರಿ ಜೀವನ ಸಾಗಿಸುತ್ತಿದ್ದ. ಪುಟ್ಟ ಮನೆಯಲ್ಲಿದ್ದ. ಅವನಿಗೆ ಹೆಂಡತಿ ಹಾಗೂ ಐದು ಜನ ಮಕ್ಕಳು ಇದ್ದರು. ಎಂದಿನಂತೆ ರಾಮು ಕಾಡಿಗೆ ಹೊರಟು ನಿಂತ. ಅವನ ಹೆಂಡತಿ ಗಂಜಿಯನ್ನು ತಯಾರಿಸಿ ಗಡಿಗೆಯಲ್ಲಿ ಹಾಕಿ ಕೊಟ್ಟಳು. ಅದನ್ನು ತೆಗೆದುಕೊಂಡು ಕಾಡಿಗೆ ಹೋಗಿ ಒಂದು ಕಡೆ ಇಟ್ಟು ಕಟ್ಟಿಗೆ ಕಡಿಯಲು ಆರಂಭಿಸಿದ. ಸ್ವಲ್ಪ ಹೊತ್ತಿನ ನಂತರ ಅವನಿಗೆ ಸುಸ್ತಾಯಿತು. ಅಲ್ಲಿಯೇ ಇದ್ದ ಮರದ ಕೆಳಗೆ ನಿದ್ರೆಗೆ ಜಾರಿದ. ಅದೇ ಮಾರ್ಗದಲ್ಲಿ ಹೊರಟಿದ್ದ ಒಬ್ಬ ದೇವದೂತ ಹಸಿವಿನಿಂದ ಆಹಾರಕ್ಕಾಗಿ ನೋಡುತ್ತಿದ್ದ. ಅವನಿಗೆ ರಾಮುವಿನ ಗಡಿಗೆ ಕಂಡಿತು. ಕೂಡಲೇ ಗಡಿಗೆಯನ್ನು ತೆರೆದು ನೋಡಿ ಅದರಲ್ಲಿರುವ ಗಂಜಿಯನ್ನು ಕುಡಿದು ಬಿಟ್ಟ. ತೃಪ್ತಿಯಾಯಿತು. ಅವನು ರಾಮುವಿಗಾಗಿ ಎರಡು ಲಾಡುಗಳನ್ನು ಅದರಲ್ಲಿ ಇಟ್ಟು ಹೋದ. ನಂತರ ರಾಮು ನಿದ್ದೆಯಿಂದ ಎದ್ದು ಇದು ಊಟ ಮಾಡಲು ಗಡಿಗೆ ನೋಡಿದ. ಅದರಲ್ಲಿ ಗಂಜಿಯೇ ಇರಲಿಲ್ಲ. ಬದಲಿಗೆ ಎರಡು ಲಾಡು ಕಂಡವು. ಪಾಪ, ಯಾರೋ ಹಸಿದಿರಬೇಕು, ಕುಡಿದು ಹೋಗಿದ್ದಾರೆ, ಇರಲಿ ಬಿಡು ಎಂದು ಲಾಡು ತಿನ್ನಲು ಯೋಚಿಸಿ ಒಂದನ್ನು ತೆಗೆದುಕೊಂಡು ತಿಂದನು. ಮತ್ತೊಂದು ತಿನ್ನಲು ಗಡಿಗೆಯಲ್ಲಿ ನೋಡಿದಾಗ ಅಲ್ಲಿ ಎರಡು ಲಾಡು ಕಾಣಿಸಿದವು. ಅರೆ, ನಾನೀಗ ಒಂದು ತಿಂದೆನಲ್ಲ ಎಂದು ಮತ್ತೊಂದು ತೆಗೆದುಕೊಂಡ. ಆದರೆ ಅಲ್ಲಿ ಮತ್ತೆ ಎರಡು ಲಾಡು ಆದವು. ಅವನಿಗೆ ಅಚ್ಚರಿ ಮತ್ತು ಸಂತೋಷವಾಗಿ ಲಗುಬಗೆಯಿಂದ ಮನೆ ಕಡೆ ಹೋಗಿ ತನ್ನ ಹೆಂಡತಿ ಮಕ್ಕಳಿಗೆ ನಡೆದದನ್ನೆಲ್ಲ ಹೇಳಿ ಅವರಿಗೂ ಲಾಡು ತಿನ್ನಲು ನೀಡಿದ ನಂತರ ಒಂದು ದೊಡ್ಡ ಪಾತ್ರೆ ತರಿಸಿ ಅದರ ಮೇಲೆ ಈ ಲಾಡುವಿನ ಗಡಿಗೆಯನ್ನು ಬೋರಲು ಹಿಡಿದ. ಪಾತ್ರೆ ತುಂಬಾ ಲಾಡುಗಳೇ ತುಂಬಿ ಹೋದವು. ಅವುಗಳನ್ನು ಸಂತೆಯಲ್ಲಿ ಮಾರಿದ ಹಣ ಸಾಕಷ್ಟು ಹಣ ಬಂದಿತು. ಹೀಗೆಯೇ ದಿನಾಲೂ ಲಾಡು ಮಾರುತ್ತಾ ದೊಡ್ಡ ಶ್ರೀಮಂತನಾದ.